ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಇಂದು ಚಿಕ್ಕಮಗಳೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು.
ಶ್ರಮದಿಂದ ನಾವು 100% ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ವಿ ಲಾಸ್ಟ್ ಇಯರ್. ಇದು ಸೋಫಾರ್ ಚಿಕ್ಕಮಗಳೂರಿನಲ್ಲಿ ಆಗಿರಲಿಲ್ಲ. It is a very good, ಏನಂತಾರೆ, ಒಂದು ಪ್ರೆಸಿಡೆಂಟ್. ಯಾಕಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ನಾವು ಯಾವುದೇ ದುಡ್ಡು ಕಲೆಕ್ಟ್ ಮಾಡಿದ್ರು ಅದು ಆ ಒಂದು ಗ್ರಾಮ ಪಂಚಾಯತಿಗೆ ಹೋಗುತ್ತೆ. ಅವ್ರೇನು ಸರ್ಕಾರದಲ್ಲಿ ಕೊಡೋದಿಲ್ಲ, ನಾವು ಅದ್ರಲ್ಲಿ ಏನ್ ಮಾಡಬೇಕು ಅಂತ ಹೇಳೋದಿಲ್ಲ. ಅವ್ರು 10 ಲಕ್ಷ ಕಲೆಕ್ಟ್ ಮಾಡ್ತಾರೋ, 20 ಲಕ್ಷ ಕಲೆಕ್ಟ್ ಮಾಡ್ತಾರೋ, ಅಷ್ಟು ದುಡ್ಡು ಆ ಗ್ರಾಮ ಪಂಚಾಯತಿನ ಡೆವಲಪ್ಮೆಂಟ್ಗೆ ಅಂತ ಮೀಸಲಿಡ್ತೀವಿ. ಸೊ ಇದು ಹಿಂದಿನ ವರ್ಷದಲ್ಲಿ 100% ಆಗಿದೆ, thanks to all are you. ಇವಾಗ ವರ್ಷ ಶುರು, 2025-26 ಇವಾಗ ಶುರು ಆಗಿದೆ. ತಮಗೆಲ್ಲ ಗೊತ್ತಿರಲಿ, 3 ತಿಂಗಳು, first 3 months, April, May and June, ಈ 3 ತಿಂಗಳಲ್ಲಿ ಟ್ಯಾಕ್ಸ್ ಕಟ್ಟಿದ್ರೆ 5% ಡಿಸ್ಕೌಂಟ್ ಸಿಗುತ್ತೆ. ಸೊ 100 ರೂಪಾಯಿ ಇದ್ರೆ ಡಿಮ್ಯಾಂಡ್, ಇವಾಗ ಟ್ಯಾಕ್ಸ್ ಕಟ್ಟಿದ್ರೆ ಅದು 95 ರೂಪಾಯಿ ಆಗುತ್ತೆ.
ಸರ್ಕಾರ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಹಾಗೂ ಯುವನಿಧಿ ಕಾರ್ಯಕ್ರಮವನ್ನು ಜಾರಿಗೊಳಿಸಿದೆ. ಈ ಗ್ಯಾರಂಟಿ ಯೋಜನೆಗಳಿಂದ ಬಿಪಿಎಲ್ ಕುಟುಂಬದವರು ಯಾವುದೇ ಕಾರಣಕ್ಕೂ ವಂಚಿತರಾಗಬಾರದು. ಅರ್ಹರೆಲ್ಲರಿಗೂ ಗ್ಯಾರಂಟಿ ಯೋಜನೆಗಳು ತಲುಪಬೇಕು, 100ರಷ್ಟು ಪ್ರಗತಿ ಸಾಧಿಸಬೇಕು. ಆ ನಿಟ್ಟಿನಲ್ಲಿ ಇಲಾಖಾ ಅಧಿಕಾರಿಗಳು ಹಾಗೂ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಸದಸ್ಯರು ಕಾರ್ಯನಿರ್ವಹಿಸಬೇಕು ಎಂದು ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿಯವರು ತಿಳಿಸಿದರು.
ಉಪಾಧ್ಯಕ್ಷರು ಬಹಳ ದಿವಸದಿಂದ ಬೇಡಿಕೆ ಇತ್ತು ಮೇಡಮ್, ಆ ಭಾಗಕ್ಕೆ ಬಸ್ ಬೇಕು ಶಾಲಾ ಕಾಲೇಜಿಗೆ ಹೋಗ್ಲಿಕ್ಕೆ ಅಂತ. ಹಾಗಾಗಿ ಕಡೂರಿಂದ ನಿಡಘಟ್ಟ, ನಿಡಘಟ್ಟದಿಂದ ಚಿಕ್ಕಮಗಳೂರು, ಪುನಃ ಮತ್ತೆ ಚಿಕ್ಕಮಗಳೂರಿಂದ ನಿಡಘಟ್ಟ, ಮತ್ತೆ ಕಡೂರು, ಹೌದಲ್ಲ ಸುರೇಶ್ ಪ್ರದೀಪ್ ಅವರೇ? ಹಾಗಾಗಿ ಬಸ್ಸನ್ನು ಕೂಡ ಬಿಟ್ಟಿದ್ದಾರೆ. ಇವತ್ತು ಬೆಳಿಗ್ಗೆ ಅವರು ಆ ಬಸ್ಸನ್ನ ಉದ್ಘಾಟನೆ ಮಾಡಿ ಊರಲ್ಲಿ ಬಹಳ ದೊಡ್ಡದಾಗಿ welcome ಮಾಡಿ ಪೂಜೆ ಮಾಡಿ ಬಂದಿದ್ದಾರೆ. ಅದಕ್ಕಾಗಿ KSRTC ಅವರಿಗೂ ಕೂಡ ಧನ್ಯವಾದಗಳು. ಮೂರನೇದು ಎನ್ಆರ್ಪುರ ತಾಲೂಕು ಅಧ್ಯಕ್ಷರಿಗೆ ಮತ್ತು ತಾಲೂಕು ಇಒದವರಿಗೆ ಎಲ್ಲರಿಗೂ ಕೂಡ ವಿಶೇಷ ಧನ್ಯವಾದಗಳು. ಅಲ್ಲಿ ಒಬ್ಬರು ಫಲಾನುಭವಿ ಬೋರ್ವೆಲ್ ಅನ್ನ ಕೊಡಿಸಿದ್ದಾರೆ. ಅಂದ್ರೆ ಈ ಹಣದಿಂದ ಏನು ಗೃಹಲಕ್ಷ್ಮಿ ಹಣ ಬಂತು, ಅತ್ತೆ ಮತ್ತು ಶ್ರೀಮತಿಯವರ ಹಣವನ್ನು ಸೇರಿಸಿ ಪ್ರಸ್ತಾಪ ಮಾಡಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಬೇಡ ಅಂತ ನಾನು ಅನಿಸ್ತೀನಿ. ಯಾಕೆಂತ ಹೇಳಿದ್ರೆ ಸೂಕ್ಷ್ಮವಾಗಿ ಅವರು ನಮಗೆ ಮತ್ತೆ ಸಿಇಒ ಎರಡು ಜನಕ್ಕೂ ಸೂಕ್ಷ್ಮತೆಯನ್ನು ಹೇಳಿದ್ದಾರೆ. ಹಾಗಾಗಿ ಅದು ಮುಂದೆ ಎಲ್ಲೂ ಆ ಸಮಸ್ಯೆ ಎರಡೂ ಕಡೆಯಿಂದ ಆಗೋದಿಲ್ಲ, ಬರೋದಿಲ್ಲ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾ, ಕಳೆದ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿದ ರೀತಿಯಲ್ಲಿ ಬಹಳಷ್ಟು ಕಡೆ ಚಟುವಟಿಕೆಗಳು ಆರಂಭ. ಮೊದಲನೇದು ನಾನು ಅಜ್ಜಂಪುರದ ಅಧ್ಯಕ್ಷರು ಬಂದಿಲ್ಲ, ಆದ್ರೂ ಪರವಾಗಿಲ್ಲ. ಅಜ್ಜಂಪುರದ ಸಮಿತಿಗೆ ಅಥವಾ ಇಒಗಳಿಗೆ, ಅಲ್ಲಿ ಶಾಸಕರಿಗೆ, ಎಲ್ಲ ತಂಡಕ್ಕೆ ಧನ್ಯವಾದ. ಶಿವನಿಯಲ್ಲಿ ಬಹಳ ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ, ಫಲಾನುಭವಿಗಳ ಕಾರ್ಯಕ್ರಮವನ್ನ ಆಯೋಜಿಸಿದ್ವಿ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ಮಾತನಾಡಿ, ಗ್ಯಾರಂಟಿ ಯೋಜನೆಗಳು ಬಡ ಜನರ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗಿದ್ದು, ಈ ಕಾರ್ಯಕ್ರಮಗಳನ್ನು ಪ್ರತಿ ಹಂತದ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಬದ್ಧತೆ ಮತ್ತು ಪ್ರಾಮಾಣಿಕತೆಯಿಂದ ಸರ್ಕಾರದ ಯೋಜನೆಗಳನ್ನು ತಲುಪಿಸಬೇಕು ಎಂದು ಸೂಚನೆ ನೀಡಿದರು.
ಕಡೆ ಸ್ವಸಹಾಯ ಸಂಘದ ಬಗ್ಗೆ ಹಾಗೂ ಅದರದ್ದು ರಿಜಿಸ್ಟ್ರೇಷನ್ ಬಗ್ಗೆ ತಾವು ಒಂದು ಸ್ವಲ್ಪ ಹೇಳಿ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಲೆವೆಲ್ ಫೆಡರೇಷನ್, GPLF ಅಂತ ಕರೀತಾರೆ. ಅದು ಒಂದು ಬಾಡಿ ಇರುತ್ತೆ. ನಮ್ಮ ಹೇಗೆ ಪಂಚಾಯತಿಯಲ್ಲಿ ಬಾಡಿ ಇದೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಸ್ ಅಂತ, ಹಾಗೆ GPLF ನಲ್ಲೂ ಸಹ ಇದೆ. ಅವರು ನಮಗೆ ಬೇಕಂದ್ರೆ ಬಂದು ಮಾಹಿತಿ ಕೊಡೋದಕ್ಕೆ ಹೇಳ್ತೀವಿ. ನೀವು ಯಾವತ್ತು ಹೇಳ್ತೀರಾ, ನಮ್ಮ PDOಗಳಿಗೆ ನಮ್ಮ EO instruct ಮಾಡ್ತಾರೆ. ಅವತ್ತು GPLF president ಬಂದು ತಮ್ಮ ಹತ್ರ ಮಾತಾಡೋದಕ್ಕೂ ತಿಳಿಸ್ತೀವಿ. ತಾವು ಯಾವಾಗ ಪಂಚಾಯತಿಗೆ ಹೋಗ್ತೀರಾ, ಅವಾಗ ಒಂದು ಬ್ರೀಫ್, ಈ ಹೆಂಗಸರ ಹತ್ರ ಎಲ್ಲ ಮಾತಾಡ್ಬೇಕಾದ್ರೆ ಒಂದು ಗುಂಪು ಸೇರಿಸಿ ಅಂತ ಹೇಳ್ಬೇಕಾದ ಅವಶ್ಯಕತೆ ಇದೆ ಮೊದಲನೇದು.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಕಾರ್ಯದರ್ಶಿ ಶಂಕರ್ ಕೊರವರ, ಇಲಾಖಾ ಅಧಿಕಾರಿಗಳು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.